ಯಾರೆಲ್ಲ ನನ್ನ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದಾರೆ, ದಯವಿಟ್ಟು ನನ್ನ ವೀಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಸೊ ಇವತ್ತಿನ ದಿವಸ ನನ್ನ ಹತ್ರ ಬಂದುಬಿಟ್ಟು ಏನು ಸ್ಟಾಕ್ ಇದೆಯಪ್ಪ ಅಂತಂದರೆ, ಸುಮಾರು ಜನ ಫೋನ್ ಮಾಡ್ತಾಯಿದ್ರಿ ನನ್ನ ಕೆಲವೊಂದಷ್ಟು ಯೂಟ್ಯೂಬ್ ವೀಡಿಯೋ ಅಥವಾ ನನ್ನ Instagram ಪ್ರೊಫೈಲಲ್ಲಿ ಚೆಕ್ ಮಾಡಿಬಿಟ್ಟು ಬಾತ್ಕೋಳಿ ಮರಿಗಳಿದಾವ ಅಂತ. ಸೊ ಬಾತ್ಕೋಳಿ ಮರಿಗಳು ಸಿಗುತ್ತೆ, ಸುಮಾರು ವೆರೈಟೀಸ್ ಇರುತ್ತೆ. ಜಾಸ್ತಿ ನನ್ನ ಹತ್ರ ಬಲ್ಕಲ್ಲಿ ಆರ್ಡ್ರ್ ಹಾಕಿದ್ರೆ ಮಾತ್ರ ಜಾಸ್ತಿ ಸಿಗುತ್ತೆ. ಸೊ ಇವತ್ತು ನನ್ನ ಹತ್ರ ಬಂದುಬಿಟ್ಟು ಬಾತ್ಕೋಳಿಗಳಲ್ಲೇ ಒಂದು goose ಅಂತ ಕರಿತೀವಿ, ಗೀಸ್ ಅಂತ ಕರಿತೀವಿ. ಸೊ ಅಂದರೆ goose ಮತ್ತು ವೈಟ್ ಪಿಕನ್ ಡಕ್ಕಿಗೂ ಸುಮಾರು ವ್ಯತ್ಯಾಸ ಇದೆ. ವೈಟ್ ಪಿಕನ್ ಡಕ್ ಬಂದುಬಿಟ್ಟು 3 to 2-3 kgವರೆಗೂ ವೇಟ್ ಬರುತ್ತೆ, ಹೈಟಲ್ಲಿ ಕಡಿಮೆ ಇರುತ್ತೆ. ಗೂಸಲ್ಲಿ ಬಂದುಬಿಟ್ಟು ಹೈಟು ಸ್ವಲ್ಪ ಜಾಸ್ತಿ ಇರುತ್ತೆ, ಕತ್ತು ಒಂದು ಸ್ವಲ್ಪ ಉದ್ದ ಇರುತ್ತೆ. ಸೊ ಇವತ್ತು ನನ್ನ ಹತ್ರ ಯಾರಿಗೆ ಜಾಸ್ತಿ ಕಾಸ್ಟ್ ಕೊಟ್ಟು 10,000, 9,000, 8,000 ಕಾಸ್ಟ್ ಕೊಟ್ಟು ತೊಗೊಳಕ್ಕಾಗಲ್ಲ ಅನ್ನೋವಂಥವ್ರಿಗೆ ಅದರದ್ದು ಚಿಕ್ಕ ಚಿಕ್ಕ ಮರಿಗಳು ತಂದಿದ್ದೀವಿ. ಸೊ ಮರಿಗಳಿದ್ದಾವೆ, ಯಾರಾದರೂ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿರಿ. ಅದು ಲಿಮಿಟೆಡ್ ಆಫರ್ಸಲ್ಲಿದೆ, ಕಡಿಮೆ ಸ್ಟಾಕ್ ಇದೆ, ಒಂದು 6ರಿಂದ 8 ಪೀಸ್ ಇದೆ. ಸೊ ಇದ್ರ ಜೊತೆ ಬಂದುಬಿಟ್ಟು ನಿಮಗೆ ಬ್ರೀಡಿಂಗ್ ಪೇರ್ಸಲ್ಲೂ ಬೇಕಿದ್ರೆ ಸಿಗುತ್ತೆ, ಬ್ರೀಡಿಂಗ್ ಪೇರ್ಸಲ್ಲೂ ಇದ್ದಾವೆ. ಬ್ರೀಡಿಂಗ್ ಪೇರಲ್ಲೆಲ್ಲ ಎತ್ಕೊಂಡ್ರೆ ನಿಮಗೆ ಒಂದು 7ರಿಂದ 8 ಸಾವಿರವರೆಗೂ ಸಿಗುತ್ತೆ. ಚೆನ್ನಾಗಿದೆ, ಎಲ್ಲನೂ ಸೈಜು ಹೆಲ್ದಿ ಬರ್ಡ್ಗಳಿದೆ. ಯಾರಾದರೂ ಬೇಕಾದವರು ನಿಮ್ಮ ಮನೆ ಗಾರ್ಡನ್ಸ್ಗಾಗಿರ್ಬೋದು, ಪಾಂಡಲ್ಲೆಲ್ಲ ಒಳಗಡೆ ಬಿಟ್ಕೊಳ್ಳೋಕ್ಕಾಗಿರ್ಬೋದು, ದೊಡ್ಡ ದೊಡ್ಡ ಬಂಗ್ಲೆಗಳಿಗೆ, ವಿಲಾಗಳಿಗೆಲ್ಲ ಇರುತ್ತೆ. ಸೊ ಅಲ್ಲೆಲ್ಲ ಬಿಡೋಕ್ಕೆ ಬೇಕಿದ್ರೆ ಸಿಗುತ್ತೆ. ಸೊ because ನಿಮಗೆ ದೊಡ್ಡ ಬರ್ಡೆಲ್ಲ ಬೇಕು ಅಂತಂದರೆ ನನಗೆ ಆರ್ಡ್ರ್ ಕೊಟ್ಟರೆ ನಾನು ತರಿಸ್ಕೊಡ್ತೀನಿ. ನನ್ನ ಹತ್ರ ಇವತ್ತು ಬಂದುಬಿಟ್ಟು ಒಂದು 5ರಿಂದ 6 ಜೊತೆ ಇದೆ. ಸೊ ಯಾರಾದರೂ ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿರಿ, ಒಳ್ಳೆ ಆಫರ್ ರೇಟಲ್ಲಿ ಹಾಕ್ಕೊಡೋಣ ಅಂತ ಇದ್ದೀವಿ. ಸೊ 5 ಜೊತೆಗೆ ಎತ್ಕೊಂಡ್ರೆ ನಿಮಗೆ ಒಂದು ಜೊತೆನ ಫ್ರೀಯಾಗಿ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಚೆನ್ನಾಗಿರೋ ಸೈಜು ಇದೆ, ಚೆನ್ನಾಗಿರೋ ಹೆಲ್ದಿ ಬರ್ಡ್ಗಳಿದೆ. Because ಅವ್ರಿಗೆ ಮೇಂಟೆನೆನ್ಸ್ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ಕೊಡ್ತಾ ಇದ್ದಾರೆ. ಯಾರಾದರೂ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿರಿ. ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಲ್ಲ ಇದೇ ಬರ್ಡ್ಗಳೆಲ್ಲನೂ, ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ. ಸೊ ನೋಡ್ಬೋದು. ಮತ್ತು ಈ ಸ್ಟಾಕ್ ಬಂದುಬಿಟ್ಟು ಈ ಸ್ಟಾಕ್ ಇರೋವರೆಗೂ ಮಾತ್ರ, ಸ್ಟಾಕ್ ಮುಗಿದ್ಮೇಲೆ ನನ್ನ ಹತ್ರ ಬೇರೆ ಬರ್ಡ್ಗಳಿರುತ್ತೆ, ಬೇರೆ ಬರ್ಡು ಬೇರೆ ರೇಟ್ ಇರುತ್ತೆ. Thank you.